ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿಗಳಿಗೆ ಹಾಗೂ ಸ್ಪರ್ಧಾರ್ಥಿಗಳಿಗೆ ಮೊದಲಿಗೆ ಈ ವಿಡಿಯೋಗೆ ಸ್ವಾಗತವನ್ನು ಕೋರ್ತಾ, ಈ ದಿನದ ಪರಿಚಯದಲ್ಲಿ ನಾನು ಈಗಾಗಲೇ ಆರನೇ ತರಗತಿ ಪಠ್ಯಪುಸ್ತಕ ವಿಮರ್ಶೆಯನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಇತಿಹಾಸದಲ್ಲಿ ಮೊದಲನೇ ಪಾಠವಾದಂತಹ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜದಲ್ಲಿ ಮೊದಲನೇ ಚಾಪ್ಟರ್ ಅಲ್ಲಿ ಕೆಲವೊಂದಷ್ಟು ಭಾಗವನ್ನು ಮುಗಿಸಿದ್ದೆ. ಅಂದ್ರೆ ಈಗಾಗಲೇ ಕಾಲಗಳನ್ನು ಯಾಕೆ ಬಹುಮುಖ್ಯ ಇತಿಹಾಸದಲ್ಲಿ, ಇತಿಹಾಸ ನಮ್ಗೆ ಯಾಕೆ ಓದ್ಬೇಕು, ಅದರ ಮಹತ್ವ ಏನು ಅನ್ನುವಂತಹ ವಿಚಾರಗಳನ್ನ ನಾವು ಈಗಾಗಲೇ ತಿಳ್ಕೊಂಡಿದ್ವಿ ಆ ವಿಡಿಯೋದಲ್ಲಿ. ಇಂದಿನ ವಿಡಿಯೋದಲ್ಲಿ ಅದರ ಮುಂದಿನ ಭಾಗವಾದಂತಹ ಹಳೆ ಶಿಲಾಯುಗ, ಮಧ್ಯಶಿಲಾಯುಗ ಮತ್ತೆ ನವಶಿಲಾಯುಗ ಅನ್ನುವಂತಹ ವಿಷಯವನ್ನ ನಾವು ಪಠ್ಯಪುಸ್ತಕದಲ್ಲಿ ಅಳವಡಿಸಿರೋದನ್ನ ನೋಡ್ತೀವಿ. ಅದ್ರ ಜೊತೆಗೆ ನಾವು ಇವುಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೂ ಮೊದಲು ನಾವು ಇವೆರಡು ವಿಷಯಗಳನ್ನ ಅರ್ಥ ಮಾಡ್ಕೋಬೇಕಾಗುತ್ತೆ. ಯಾಕೆಂದ್ರೆ ಮಾನವನ ವಿಕಾಸದ ನಂತರದಲ್ಲೇ ನಾವು ಶಿಲಾಯುಗಗಳನ್ನ ವಿಭಜನೆ ಮಾಡೋದ್ರಿಂದ ಮಾನವನ ವಿಕಾಸ ಹೇಗಾಯ್ತು ಮತ್ತೆ ಭೂಮಿಯ ವಿಕಾಸ ಹೇಗಾಯ್ತು ಅನ್ನೋದನ್ನ ಒಂದೊಮ್ಮೆ ಗಮನಿಸ್ಬೇಕಾಗತ್ತೆ. ಸುಮಾರು ನಾಲ್ಕು ಸಾವಿರದ ಆರುನೂರು ದಶಲಕ್ಷ ವರ್ಷಗಳ ಹಿಂದೆ ಭೂಮಿಯ ಉಗಮ ಆಗುತ್ತೆ. ಅದು ಯಾವ ರೀತಿ ಆಗುತ್ತೆ ಅನ್ನೋದನ್ನ ನಾವು ಆ ಬಿಗ್ ಬ್ಯಾಂಗ್ ಥಿಯರಿ ಅಥವಾ ಭೂಸ್ಫೋಟ, ಏನು ಬೃಹತ್ ಸ್ಫೋಟ ಸಿದ್ಧಾಂತ ಅನ್ನಂತ ಸಿದ್ಧಾಂತಗಳಲ್ಲಿ ನಾವು ನೋಡ್ಕೊಂಡು ಹೋಗ್ಬೋದು. ಅಂದ್ರೆ ಇದ್ದಂತ ಆಕಾಶದ ಕಾಯಗಳಲ್ಲಿ ಒಂದು ದೊಡ್ಡದೊಂದು ಗುಂಪಿತ್ತು. ಅದರಲ್ಲಿ ಒತ್ತಡಗಳ ಕಾರಣದಿಂದಾಗಿ ಅದು ಆ ಬ್ಲಾಸ್ಟ್ ಆದ್ರಿಂದ, ಅಂದ್ರೆ ಅದು ಒಡೆದು ಚೂರ ಸ್ಫೋಟ ಆದ್ರಿಂದ ಅದರಿಂದ ಬಂದಂತಹ ಎಲ್ಲಾ ವಸ್ತುಗಳು ಒಂದೊಂದು ಆಕಾಶ ಕಾಯಗಳಾಗಿ, ಗ್ರಹಗಳಾಗಿ, ನಕ್ಷತ್ರಗಳಾಗಿ ವಿಭಜನೆಯಾಗಿದ್ದಾವೆ ಅನ್ನೋದನ್ನ ಬೃಹತ್ ಸ್ಫೋಟ ಸಿದ್ಧಾಂತ ತಿಳಿಸುತ್ತೆ. ಅದಾದ ನಂತರದಲ್ಲಿ ಭೂಮಿಯು ರಚನೆ ಆಗುತ್ತೆ. ನಾಲ್ಕು ಸಾವಿರದ ಆರ್ನೂರು ದಶಲಕ್ಷ ವರ್ಷಗಳ ಹಿಂದೆ ಭೂಮಿಯ ರಚನೆ ಆಗುತ್ತೆ. ಈ ಭೂಮಿ ಅನ್ನಂಥದ್ದು ಇವತ್ತಿರುವಂತಹ ಆಕಾರ ಇರ್ಲಿಲ್ಲ, ಅದು ಇದಕ್ಕಿಂತಲೂ ಮೂರರಲ್ಲಿ ಎರಡನೇ ಪಟ್ಟು ಅಷ್ಟು ಕಡಿಮೆ ಇತ್ತು. ಆ ಇದ್ದಂತಹ ಕಡಿಮೆ ಸಾಂದ್ರತೆಯ ಕಾರಣದಿಂದಾಗಿ, ಭೂಮಿಯ ತನ್ನ ಆಂತರಿಕ ಸಾಂದ್ರತೆಯ ಕಾರಣದಿಂದಾಗಿ ಈ ದಿನ ಏನು ಈ ರೂಪ ಇದೆಯೋ ಈ ರೂಪವನ್ನು ಪಡ್ಕೊಂಡಿರೋದು ತುಂಬಾ ಒತ್ತಡಗಳ ಕಾರಣದಿಂದಾಗಿ ಇವತ್ತು ಭೂಮಿ ಬೃಹತ್ ಸ್ಫೋಟ ಬೃಹತ್ತಾಗಿ ಇರೋದನ್ನ ನಾವು ಗಮನಿಸಬಹುದಾಗುತ್ತೆ. ಇದು ಖಂಡಾಂತರ ಚಲನೆ ಸಿದ್ಧಾಂತವನ್ನ, ಅಂದ್ರೆ ಕಾಂಟಿನೆಂಟಲ್ ಡ್ರಿಫ್ಟ್ ಥಿಯರಿಯನ್ನು ನಾನು ಯಾಕೆ ಹೇಳಿದೀನಿ ಇಲ್ಲಿ ಅಂತ ಹೇಳಿದ್ರೆ, ಈ ಭೂಮಿ ಉಗಮವಾದ ನಂತರದಲ್ಲಿ ಎಲ್ಲವೂ ಸಹ ಎಲ್ಲಾ ಖಂಡಗಳು ಏನು ಇವತ್ತು ನಾವು ಏಳು ಖಂಡಗಳನ್ನ ನೋಡ್ತೀವಿ, ಆ ಏಳು ಖಂಡಗಳು ಸಹ ಒಂದು ಭೂಭಾಗವಾಗಿತ್ತು. ಆ ಭೂಭಾಗವನ್ನ ನಾವು ಭಾರತದಲ್ಲಿ ಗೊಂಡಾವನ ಪ್ರದೇಶ ಅಂತ ಕರಿತಿದ್ರು. ಅವೆಲ್ಲವೂ ಸೇರಿ ಇದ್ದಂತಹ ಏಳು ಖಂಡಗಳು ಒಂದೇ ಕಡೆ ಇದ್ದದ್ದು ಕಾಂಟಿನೆಂಟಲ್ ಡ್ರಿಫ್ಟ್ ಥಿಯರಿ ಅಂದ್ರೆ ಖಂಡ ಖಂಡಾಂತರ ಚಲನಾ ಸಿದ್ಧಾಂತದ ಪ್ರಕಾರ ಅವೇನಾಗ್ತವೆ, ಖಂಡಗಳು ವಿಭಜನೆ ಆಗ್ತಾ ಹೋಗ್ತವೆ. ಅಂದ್ರೆ ಇವತ್ತು ಇರುವಂತಹ ಭಾರತದಿಂದ ಕೆಳಗಡೆ ಇರುವಂತಹ ಆಫ್ರಿಕಾ ಇರ್ಬೋದು, ಅಂಟಾರ್ಟಿಕಾ ಇರ್ಬೋದು, ಆಸ್ಟ್ರೇಲಿಯಾ ಖಂಡ ಇರ್ಬೋದು, ಈ ಎಲ್ಲಾ ಖಂಡಗಳು ಒಂದು ಭಾಗ ಆಗಿದ್ದಂಥವು. ಆದ್ರೆ ಕಾಲಾನಂತರದಲ್ಲಿ ಖಂಡಾಂತರ ಚಲನ ಸಿದ್ಧಾಂತಕ್ಕೆ ಒಳಪಟ್ಟು ಅವೇನಾಗ್ತವೆ, ಅವು ವಿಭಜನೆಯನ್ನ ಆಗಿದ್ದಾವೆ. ಆ ವಿಭಜನೆಯ ನಂತರ ನಂತರದಲ್ಲಿ ಬರುವಂತದ್ದೇನು ಅಂದ್ರೆ ಮಾನವನ ವಿಕಾಸ ಅನ್ನುವಂಥದ್ದು. ಮಾನವನ ವಿಕಾಸ ಈಗ ಭೂಮಿಯೇನೋ ಉಗಮ ಆಗಿದೆ. ಭೂಮಿ ಉಗಮ ಆದ್ಮೇಲೆ ಮಾನವ ಹೇಗ್ ವಿಕಾಸ ಆದ ಅಂತ ನೋಡೋದಾದ್ರೆ, ಮೊದಲಿಗೆ ಭೂಮಿ ಮೇಲೆ ಮನುಷ್ಯನೇ ಹುಡ್ಲಿಲ್ಲ.
ಇಲ್ಲಿ ಅನೇಕ ಶತಮಾನ ಲಕ್ಷಾಂತರ ವರ್ಷಗಳ ಹಿಂದೆ ನಡೆದಿರುವಂತಹ ಘಟನೆಗಳಲ್ಲಿ ಮೊದಲಿಗೆ ಸೂಕ್ಷ್ಮಾಣು ಜೀವಿಗಳು, ಆಲ್ಗೆಗಳು ಮತ್ತೆ ಶಿಲೀಂಧ್ರಗಳು ಬೆಳವಣಿಗೆಯನ್ನ ಹೊಂದ್ತವೆ. ಅದಾದ ನಂತರದಲ್ಲಿ ಕೆಲವೊಂದಷ್ಟು ಬದಲಾವಣೆಗಳ ನಂತರದಲ್ಲಿ ಪ್ರಾಣಿ ಪಕ್ಷಿಗಳ ಬೆಳವಣಿಗೆ ಆದ ನಂತರದಲ್ಲಿ ಮಾನವನ ವಿಕಾಸ ಅನ್ನುವಂಥದ್ದು ಹಂತ ಹಂತವಾಗಿ ಬೆಳೆದು ಬಂದಿರುವಂಥದ್ದು. ಈ ಮಾನವನ ವಿಕಾಸ ಅನ್ನುವಂಥ ವಿಷಯವನ್ನ ಮಾತಾಡ್ಬೇಕು ಅಂತಂದ್ರೆ ನಾವು ಮೊದಲನೇದಾಗಿ ಚಾರ್ಲ್ಸ್ ಡಾರ್ವಿನ್ನ ನಾವು ವಿಕಾಸ, ಮಾನವನ ವಿಕಾಸ ಸಿದ್ಧಾಂತವಾದಂತಹ ಆರಿಜಿನ್ ಆಫ್ ಸ್ಪೀಸೀಸ್ ಅನ್ನುವಂಥ ಸಿದ್ಧಾಂತದ ಬಗ್ಗೆ ತಿಳ್ಕೊಬೇಕಾಗತ್ತೆ. ಯಾಕೆಂದ್ರೆ ಈ ಮಾನವನ ವಿಕಾಸ ಅನ್ನುವಂಥದ್ದು ಹಂತ ಹಂತವಾಗಿ ಹೇಗಾಗಿದೆ ಅನ್ನೋದನ್ನ ಮೊದಲ ಬಾರಿಗೆ ತಿಳಿಸ್ತೋನೆ ಯಾರು ಅಂತ ಹೇಳಿದ್ರೆ ಚಾರ್ಲ್ಸ್ ಡಾರ್ವಿನ್ ಅಂತ ಕರೀತಾರೆ. ಈ ಚಾರ್ಲ್ಸ್ ಡಾರ್ವಿನ್ ಬರೆದಿರುವಂತದ್ದು ಆರಿಜಿನ್ ಆಫ್ ಸ್ಪೀಸೀಸ್ ಎಂಬಂತ ಪುಸ್ತಕದಲ್ಲಿ ಇವನ ಎಲ್ಲವನ್ನ ದಾಖಲಿಸಿರೋದನ್ನ ನಾವು ನೋಡ್ಬೋದಾಗುತ್ತೆ. ಈಗ ಮಾನವನು ವಿಕಾಸನೂ ಆಯ್ತು, ಕಂಡ ನಮ್ಮ ಭೂಮಿಯ ವಿಕಾಸನೂ ಆದ ನಂತರ ಮಾನವನ ವಿಕಾಸ ಆಯ್ತು. ಅವನು ಹಂತ ಹಂತವಾಗಿ ಹೇಗೆ ಮಾನವನಾಗ್ತಾ ಬಂದ? ಇವತ್ತಿನ ಮನುಷ್ಯ ಅನ್ನಂತವನು ಇವತ್ತೊಂದೇ ದಿನದ ಪರಿಣಾಮ ಅಲ್ಲ. ನಾವ್ ಇವತ್ತೀಗ ನಿಂತಿದ್ದೀವಿ ಅನ್ನೋದು ನಾನು ಹೀಗೆ ಮನುಷ್ಯ ಹೀಗೆ ಹುಟ್ಲಿಲ್ಲ, ಇವನು ಹುಟ್ಟಿರಂಥದ್ದು ಅನೇಕ ಹಂತ ಹಂತಗಳನ್ನ ದಾಟಿ ಅವನು ಬೆಳಕು ಬೆಳವಣಿಗೆ ಆಗಿರೋದನ್ನ ನೋಡ್ಬೋದು. ಮೊದಲನಿಗೆ ನಾವು ಆರಿಜಿನ್ ಆಫ್ ಸ್ಪೀಸೀಸ್ ಅಲ್ಲಿ ಅವನು ಕ್ಲಿಯರ್ ಆಗಿ ಹೇಳೋದು ಅಂದ್ರೆ ಏನು ಅಂದ್ರೆ, ಮಾನವ ಅನ್ನಂತವನು ಮಂಗಗಳು ಅಥವಾ ಗೊರಿಲ್ಲಗಳ ಮುಂದುವರಿದ ಭಾಗ. ಅವುಗಳಿಂದ ಇವನು ಇವತ್ತು ನೋಡ್ತಿರುವಂತಹ ಹೋಮೋಸಿಪಿಯನ್ಸ್ ಅನ್ನುವಂತ ಮಾನವ ಏನಿದ್ದಾನೆ ಇವೆಲ್ಲದರ ಭಾಗ ಅನ್ನೋಂಥದನ್ನ ಈ ಚಾರ್ಲ್ಸ್ ಡಾರ್ವಿನ್ ತಿಳಿಸಿರೋದನ್ನ ನಾವಿಲ್ಲಿ ಗಮನಿಸ್ಬೇಕಾಗತ್ತೆ. ನಂತರದಲ್ಲಿ ಈ ಹಳೆ ಶಿಲಾಯುಗ, ಮಧ್ಯ ಶಿಲಾಯುಗ ಮತ್ತೆ ನಲಯ ನವಶಿಲಾಯುಗ. ಮನುಷ್ಯ ತಾನು ಮಾನವನಾದ ನಂತರದಲ್ಲಿ ಈ ಎಲ್ಲಾ ಶಿಲಾಯುಗಗಳು ಬರ್ತವೆ. ಈ ಶಿಲಾಯುಗಗಳನ್ನ ಯಾವ ಆಧಾರದ ಮೇಲೆ ಅವರು ವಿಭಜನೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅವನು ಬಳಸ್ತಿದ್ದಂತ ಆಯುಧಗಳ ಆಧಾರದ ಮೇಲೆ. ಅಂದ್ರೆ ಇವನು ಇಲ್ಲಿ ಮೂರತ್ರಲ್ಲೂ ಶಿಲೆಗಳೇ ಇದ್ದಾವೆ, ಇನ್ನು ಅವರು ಕಲ್ಲಿನ ಆಯುಧಗಳನ್ನೇ ಮಾತ್ರನೇ ಬಳಸ್ತಾ ಇದ್ರು. ಆ ಕಲ್ಲಿನ ಆಯುಧಗಳನ್ನ ಅವರು ಯಾವ ಮಟ್ಟಿನಲ್ಲಿ ಬಳಸ್ತಾ ಇದ್ರು, ಅವುಗಳ ಶಾರ್ಪ್ನೆಸ್ ಎಷ್ಟಿತ್ತು ಮತ್ತೆ ಗಾತ್ರ ಎಷ್ಟಿತ್ತು ಅನ್ನುವಂತ ಆಧಾರದ ಮೇಲೆ ನಾವು ಇವುಗಳನ್ನ ಹಳೆ ಶಿಲಾಯುಗ ಅಂತ, ಮಧ್ಯ ಶಿಲಾಯುಗ ಅಂತೇಳಿ ಮತ್ತೆ ನವಶಿಲಾಯುಗ ಅಂತೇಳಿ ವಿಭಜ ವಿಭಜನೆ ಮಾಡಿರೋಂಥದ್ದನ್ನ ನೋಡ್ಬೋದು. ಇದನ್ನ ಇಂಗ್ಲಿಷ್ ನಲ್ಲಿ ಪಿಲಿಯೋಲಿಥಿಕ್ ಏಜ್ ಮತ್ತೆ Mesolithic lake and age and Neolithic age ಅಂತ ಕರೀತಾರೆ. ಅಂದ್ರೆ ಇದು ಗ್ರೀಕ್ ಭಾಷೆ ಪದಗಳು. ಪೆಲಿಯೋ ಅಂದ್ರೆ ಹಳೆ, ಲಿಥಿಕ್ ಅಂದ್ರೆ ಶಿಲಾ, ಶಿಲಾಯುಗ. ಹಂಗಾಗಿ ಪಿಲಿಯೋಲಿಥಿಕ್ ಏಜ್ ಅಂದ್ರೆ ಹಳೆ ಶಿಲಾಯುಗ ಅಂತ ಆಗುತ್ತೆ. ಮೆಸೋ ಅಂದ್ರೆ ಮಧ್ಯ ಶಿಲಾ, ಮಧ್ಯ, ಲಿಥಿಕ್ ಅಂದ್ರೆ ಶಿಲೆ, ಯುಗ ಅಂದ್ರೆ ಏಜ್ ಆಗುತ್ತೆ. ಹಾಗಾಗಿ ಮೆಸೋಲಿಥಿಕ್ ಅಂದ್ರೆ ಮಧ್ಯ ಏಜ್, ಮಧ್ಯ ಶಿಲಾಯುಗ ಆಗುತ್ತೆ. ನಂತರದಲ್ಲಿ ನಿಯೋಲಿಥಿಕ್ ಅನ್ನೋಂಥದ್ದು ನವ ಅನ್ನೋಂಥ ವರ್ಡ್ ಅನ್ನ ತೋರಿಸ್ತದೆ, ನಿಯೋ ಅನ್ನೋಂಥದ್ದು ಲಿಥಿಕ್ ಅನ್ನೋದು ಶಿಲೆ ಅನ್ನೋದನ್ನ ತೋರಿಸ್ತದೆ. ಹಾಗಾಗಿ ಈ ಮೂರೂ ಪದಗಳು ಸಹ ಒಂದೇ ಅರ್ಥವನ್ನು ಹೊಂದಿರುವಂತದ್ದು. ಅಂದ್ರೆ ಶಿಲೆ ಯುಗಕ್ಕೆ ಸಂಬಂಧಪಟ್ಟದ್ದು, ಆದ್ರೆ ಇದು ಹಳೆಯದು, ಇದು ಮಧ್ಯ ಶಿಲಾಯುಗ, ಇದು ನವಶಿಲಾಯುಗ. ಹಾಗಾಗಿ ಈ ಮೂರೂ ಶಿಲಾಯುಗಗಳನ್ನ ನಮ್ಗೆ ಆರನೇ ತರಗತಿ ಪಠ್ಯ ಪುಸ್ತಕದಲ್ಲಿ ವಿವರಿಸಿರೋದನ್ನ ನೋಡ್ಬೋದು. ಈ ಮೂರೂ ಶಿಲಾಯುಗಕ್ಕೂ ಕೆಲವೊಂದಷ್ಟು ವಿಭಜನೆಗಳಿದಾವೆ, ಅಂದ್ರೆ ಕೆಲವೊಂದಷ್ಟು ಡಿಫ್ರೆನ್ಶಿಯೇಷನ್ ಇದಾವೆ. ಆ ಡಿಫ್ರೆನ್ಶಿಯೇಷನ್ ಏನು ಅಂತ ನೋಡ್ತಾ ಹೋದಾಗ, ಹಳೆ ಶಿಲಾಯುಗದಲ್ಲಿ ಮನುಷ್ಯ ಅವನು ಯಾವ ರೀತಿ ಇರ್ತಿದ್ದ ಅಂತ ಗಮನಿಸ್ತಾ ಹೋದಾಗ, ಇದು ಪೂರ್ತಿ ಹಳೆಯದಾದಂತಹ ಶಿಲಾಯುಗ. ಈ ಹಳೆ ಶಿಲಾಯುಗದಲ್ಲಿ ಮಾನವನಿಗೆ ಬೇರೆ ಏನು ಇರ್ಲಿಲ್ಲ. ಆಗ ತಾನೇನೆ ಅವನು ಮಾನವನ ರೂಪವನ್ನ ಪಡ್ಕೊಂತಿದ್ದಂತವನು. ಇವನು ದೊಡ್ಡ ದೊಡ್ಡದಾದಂತಹ ಕಲ್ಲುಗಳಲ್ಲಿ ಇವನು ಕೊಡಲಿಗಳನ್ನ ಮಾಡ್ಕೊಂಡಿದ್ದದ್ದು, ಬರ್ಜಿಗಳನ್ನ ಮಾಡ್ಕೊಂಡಿದ್ದದ್ದು, ಮತ್ತೆ ಚಕ್ಕೆಗಳು, ಕಲ್ಲಿನ ಚಕ್ಕೆಗಳು, ಕೈಯಲ್ಲಿ ಹಿಡ್ಕೆ ಹಿಡ್ಕುವಂತ ಕಲ್ಲಿನ ಚಕ್ಕೆಗಳನ್ನ ಮಾಡ್ಕೊಂಡಿದ್ದಂಥದ್ದು, ಮತ್ತು ಮಚ್ಚು ಮತ್ತು ಕತ್ತಿಗಳನ್ನ ಮಾಡ್ಕೊಂಡಿದ್ದಂತ ಹಳೆ ಶಿಲಾಯುಗ ಇದು. ಇವನ ವಾಸಸ್ಥಳ ಎಲ್ಲಿತ್ತು? ವಾಸಸ್ಥಳವನ್ನ ನೋಡೋದಾದ್ರೆ ಇವನು ಬದುಕ್ತಿದ್ದಂತೆಲ್ಲ ಪೂರ್ತಿ ಗುಹೆಗಳಲ್ಲಿ ಮತ್ತು ಮರದ ಪಟರೆಗಳಲ್ಲಿ ಬದುಕ್ತಾ ಇದ್ದ. ಇವನಿಗೆ ಯಾವುದೇ ರೀತಿಯಾದಂತಹ ಬೆಂಕಿಯ ಪರಿಚಯ ಅನ್ನೋಂಥದ್ದು ಇತ್ತು ಅನ್ನೋದನ್ನು ಸಹ, ಬೆಂಕಿ ಬಳಕೆ ಇತ್ತು ಅನ್ನೋದನ್ನು ಸಹ ಹಳೆ ಶಿಲಾಯುಗದಲ್ಲಿ ಗಮನಿಸಿರೋದನ್ನ ನೋಡಬಹುದು. ಇಂಥ ಈ ಹಳೆ ಶಿಲಾಯುಗದ ಮನುಷ್ಯ ಆಗ ತಾನೇ ಮನುಷ್ಯನಾಗಿ ಒಂದಷ್ಟು ಪ್ರಾಣಿಗಳನ್ನ ಬೇಟೆಯಾಡುವ ಸಲುವಾಗಿ ಒಂದಷ್ಟು ಆಯುಧಗಳನ್ನ ಮಾಡ್ಕೊಂಡಿರುವಂತದ್ದನ್ನ ನಾವು ಗಮನಿಸ್ತೀವಿ. ಈ ಹಳೆ ಶಿಲಾಯುಗದ ಅಧ್ಯಯನಕ್ಕೆ ನಮಗೆ ಯಾವುದೇ ಸೋರ್ಸ್ಗಳ ಅವಶ್ಯಕತೆ ಅಂದ್ರೆ ನಮಗೆ ಲಭ್ಯತೆ ಇರೋದಿಲ್ಲ. ಆ ಲಭ್ಯತೆ ಯಾವುದು ಅಂತಂದ್ರೆ ಕೇವಲ ಇವರು ಬಳಸಿರುವಂತಹ ಆಯುಧಗಳ ಆಧಾರದ ಮೇಲೆ ಮಾತ್ರವೇ ನಾವು ಇವನನ್ನ ಹಳೆ ಶಿಲಾಯುಗದ ಕಾಲ ಅನ್ನೋದನ್ನ ನಾವು ಗಮನಿಸ್ಬೇಕಾಗತ್ತೆ. ಹಾಗಾಗಿ ಇಂತಹ ಹಳೆ ಶಿಲಾಯುಗದಂತಹ ಪ್ರದೇಶಗಳಲ್ಲಿ ಇವರು ಆ ಏನು ತಮ್ಮ ಆಯುಧಗಳನ್ನ ಬಳಕೆ ಮಾಡ್ತಿದ್ದಂತಹ ಪ್ರದೇಶಗಳಲ್ಲಿ ಭಾರತದಲ್ಲಿ ಅದರಲ್ಲೂ ಮುಖ್ಯವಾಗಿ ಸೋಹನ್ ಉದ್ಯಮ ಮತ್ತೆ ಮದ್ರಾಸ್ ಉದ್ಯಮ ಅನ್ನುವಂಥದ್ದು ಬಹುಮುಖ್ಯ ಆಗಿತ್ತು. ಅಂದ್ರೆ ಈ ಕಾಲದಲ್ಲಿ ಬಳಸ್ತಿದ್ದಂತಹ ಆಯುಧಗಳನ್ನ ಮಾಡ್ತಿದ್ದಂತಹ ಪ್ಲೇಸ್ ಅಲ್ಲಿ ಎರಡು ತುಂಬಾ ಪ್ರಮುಖವಾದಂತಹ ಪ್ರದೇಶಗಳಿದ್ದಾವೆ. ಒಂದು ಪಾಕಿಸ್ತಾನದ ಸೋಹನ್ ಅನ್ನುವಂಥ ಪ್ರದೇಶ ಒಂದು, ಮತ್ತೆ ನಮ್ಮ ದಕ್ಷಿಣ ಭಾರತದ ಚೆನ್ನೈ ಮದ್ರಾಸ್ ಅನ್ನಂತ ಒಂದು ಪ್ರದೇಶದಲ್ಲಿ ಇವರಿಗೆ ಬೇಕಾದಂತಹ ಆಯುಧಗಳನ್ನ ಮಾಡ್ಕೊಂತಿದ್ರು. ಹಾಗಾಗಿ ಅದನ್ನ ಸೋಹನ್ ಉದ್ಯಮ ಮತ್ತೆ ಮದ್ರಾಸ್ ಉದ್ಯಮ ಅನ್ನೋಂಥದ್ದನ್ನ ಹೇಳಿರೋದನ್ನ ನೋಡ್ಬೋದಾಗುತ್ತೆ. ನಂತರದಲ್ಲಿ ಈ ಹಳೆ ಶಿಲಾಯುಗದ ನಾವು ತಾಣಗಳನ್ನ ನೋಡೋದಾದ್ರೆ ಮಧ್ಯಪ್ರದೇಶದಲ್ಲಿ ಬಿಂಬೆಟ್ಕಾ ಅನ್ನೋಂಥದ್ದು ಒಂದು ಬೆಟ್ಟ ಇದೆ. ಹಾಗೆ ಭೋಪಾಲ್ ಹಾಗೂ ಛೋಟಾ ನಾಗ್ಪುರ ಪ್ರದೇಶಗಳು, ಮತ್ತೆ ಕರ್ನೂಲ್ನಲ್ಲಿ ಆ ಆಂಧ್ರ ಪ್ರದೇಶದ ಕರ್ನೂಲ್ನಲ್ಲೂ ಸಹ ಹಳೆ ಶಿಲಾಯುಗದ ಮನುಷ್ಯ ಬದುಕಿರೋದನ್ನ ನೋಡ್ಬೋದು. ನಂತರ ಇವನ ವಾಸಸ್ಥಳದ ಬಗ್ಗೆ ಈಗಾಗಲೇ ನಾವು ಗುಹೆ ಮತ್ತು ಮರದ ಪಟರೆಗಳು ಅಂತ ತಿಳ್ಕೊಂಡಿದೀವಿ. ಈ ಇಷ್ಟು ವಿಷಯಗಳನ್ನ ನಾವು ಹಳೆ ಶಿಲಾಯುಗಕ್ಕೆ ಸಂಬಂಧಪಟ್ಟಂಗೆ ತಿಳ್ಕೊಬೇಕಾಗುತ್ತೆ. ಇವನ ಕಾಲಮಾನವನ್ನ ನೋಡಿದಾಗ ನಾವು ಕ್ರಿಸ್ತಪೂರ್ವ ಎರಡು ಲ ಎರಡೂವರೆ ಲಕ್ಷದಿಂದ ಒಂದು ಲಕ್ಷದವರೆಗೆ ಇವನ ಆ ಏಜ್ ಇದ್ದದನ್ನ, ಅಂದ್ರೆ ಹಳೆ ಶಿಲಾಯುಗದ ಆಯಸ್ಸು ಇದ್ದುದನ್ನ ನಾವು ನೋಡ್ಬೋದಾಗತ್ತೆ. ನಂತರದಲ್ಲಿ ಹಳೆಯ ಶಿಲಾಯುಗದ ನಂತರದಲ್ಲಿ ಬರುವಂತದ್ದು ಮಧ್ಯ ಶಿಲಾಯುಗ ಅಂತ. ಅಂದ್ರೆ ಇದನ್ನ ಮಿಸೋಲಿಥಿಕ್ ಏಜ್ ಅಂತ ಕರೀತಾರೆ. ಇವರ ಮಿಸೋಲಿಥಿಕ್ ಏಜ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಒಂಬತ್ತು ಸಾವಿರ ವರ್ಷಗಳಿಂದ ಏಳು ಸಾವಿರ ವರ್ಷಗಳವರೆಗೆ. ಈ ಮಿಸೋಲಿಥಿಕ್ ಅಥವಾ ಮಧ್ಯ ಶಿಲಾಯುಗದಲ್ಲಿ ಮಾನವನು ಆ ಹಳೆ ಶಿಲಾಯುಗದಷ್ಟು ದೊಡ್ಡ ದೊಡ್ಡ ಆಯುಧಗಳನ್ನ ಬಳಸ್ತಿರ್ಲಿಲ್ಲ. ಇವನು ಏನ್ ಮಾಡ್ತಿದ್ದ, ಆ ಆಯುಧಗಳ ಗಾತ್ರವನ್ನ ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಂಡಿದ್ದ. ಆದ್ರೆ ಅವುಗಳ ಮುಂಚೆ ಅವು ಎಷ್ಟು ಗಾತ್ರ ಅಂತ ಹೇಳಿದ್ರೆ ಒಂದು ಇಂಚು ಅಗಲದಷ್ಟು ಮಾಡ್ಕೊಂಡಿದ್ದನ್ನ ನೋಡ್ಬಹುದು. ಅದ್ರ ಅಗಲ ಏನು ತುದಿ ಇದೆಯಲ್ಲ, ತುದಿಗಳನ್ನ ಚೂಪಾಗಿ ಮಾಡ್ಕೊಂಡಿದ್ದನ್ನ ನಾವು ಮಧ್ಯಶಿಲಾಯುಗದಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾಗುತ್ತೆ. ಈ ಮಧ್ಯಶಿಲಾಯುಗ ಅನ್ನುವಂಥದ್ದು ಹಳೆ ಶಿಲಾಯುಗ ಮತ್ತೆ ನವಶಿಲಾಯುಗದ ಮಧ್ಯದಲ್ಲಿ ಕಂಡು ಬರುವಂತದ್ದನ್ನ ನಾವು ಗಮನಿಸಬಹುದು. ಇದನ್ನ ಮೈಕ್ರೋಲಿಥಿಕ್ ಏಜ್ ಅಂತಾನೂ ಸಹ ಕರೀತಾರೆ. ಯಾಕೆ ಅಂತಂದ್ರೆ ಇಲ್ಲಿದ್ದಂತ ಏಜ್ ಅಲ್ಲಿ ಏನಿದೆ ಅಂತ ಹೇಳಿದ್ರೆ, ಇಲ್ಲಿ ಇದ್ದಂತ ಆಯುಧಗಳು ತುಂಬಾ ತುಂಬಾ ಚಿಕ್ಕದಾದಂತ ಆಯುಧಗಳು. ಹಾಗಾಗಿ ಈ ಏಜ್ ಅನ್ನ ನಾವು ಮೈಕ್ರೋಲಿಥಿಕ್ ಏಜ್ ಅಂತಾನೂ ಸಹ ಕರೀತಾರೆ. ಇಲ್ಲಿ ಊಟಕ್ಕಾಗಿ ಮತ್ತೆ ತಮ್ಮ ಜೀವನೋದ್ಯಮಕ್ಕಾಗಿ ಇವ್ರು ಏನ್ ಮಾಡ್ತಿದ್ರು ಅಂತಂದ್ರೆ ಒಂದು ಪ್ರದೇಶದಿಂದ ಒಂದು ಪ್ರದೇಶಕ್ಕೆ ವಲಸೆ ಹೋಗಿರೋದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಮತ್ತದಲ್ಲಿ ಇವರು ಒಂದಷ್ಟು ಪ್ರಾಣಿ ಪಕ್ಷಿಗಳನ್ನ ಬೇಟೆಯಾಡಿ ಇವ್ರ ಜೀವನವನ್ನ ನಡೆಸ್ತಿರೋದನ್ನ ನೋಡ್ಬೋದು. ಇದರಲ್ಲಿ ಮಧ್ಯಯುಗದ ಮಧ್ಯಶಿಲಾಯುಗದ ಪ್ರಮುಖ ತಾಣಗಳು ಯಾವ್ಯಾವು ಅಂತ ನೋಡ್ತಾ ಹೋದಾಗ ಇದರಲ್ಲೂ ಸಹ ಚೋಟಾನಾಗ್ಪುರ ಪ್ರಸ್ಥಭೂಮಿ ಅಂತ ಪ್ರದೇಶಗಳು ಕಂಡು ಬರ್ತದೆ. ಮತ್ತೆ ಕೃಷ್ಣಾ ನದಿ ಕಣಿವೆ ಏನ್ ಪ್ರದೇಶ ಬರ್ತದಲ್ಲ ಅಲ್ಲಿ, ಮತ್ತೆ ಬಳ್ಳಾರಿ ಸಂಗನಕಲ್ಲು ಮತ್ತೆ ಆ ಇನ್ನೊಂದಷ್ಟು ಪ್ರದೇಶಗಳಿದ್ದಾವೆ, ಸಂಗನಕಲ್ಲು, ಬ್ರಹ್ಮಗಿರಿ, ಈ ರೀತಿಯಾದಂತಹ ಪ್ರದೇಶಗಳಲ್ಲಿ ಮಧ್ಯಶಿಲಾಯುಗದ ತಾಣಗಳನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಈ ಇಷ್ಟು ವಿಷಯಗಳನ್ನ ನಾವು ಮಧ್ಯಶಿಲಾಯುಗ ಅನ್ನುವಂತ ವಿಷಯದಲ್ಲಿ ತಿಳ್ಕೊಬೇಕಾಗತ್ತೆ. ನಂತರದಲ್ಲಿ ನವಶಿಲಾಯುಗ ಅನ್ನುವಂಥದ್ದು ಅಂದ್ರೆ ನಿಯೋಲಿಥಿಕ್ ಏಜ್ ಅಂತ ಏನಿದೆಯಲ್ಲ, ಇದು ಏಳು ಸಾವಿರದಿಂದ ಎರಡು ಸಾವಿರದ ನೂರರವರೆಗೆ ಇದ್ದಂತಹ ಕಾಲಘಟ್ಟ ಆಗಿರ್ತದೆ. ಈ ಕಾಲಘಟ್ಟದಲ್ಲಿ ತುಂಬಾ ಸೂಕ್ಷ್ಮವಾದ ಆ ಏನು ಆಯುಧಗಳನ್ನ ಇವರು ಬಳಸ್ತಿದ್ರು. ಇಲ್ಲಿ ಇವರಿಗೆ ಬೆಂಕಿಯ ಪರಿಚಯ ಇತ್ತು, ಮತ್ತೆ ಇವರು ಬೇಟೆಯನ್ನ ಆಡ್ತಿದ್ರು. ಇಲ್ಲಿಂದ ಒಂದು ಕೃಷಿ ಅನ್ನುವಂಥದ್ದು ಪ್ರಾರಂಭ ಆಗತ್ತೆ. ಇಲ್ಲಿ ಈ ಮನುಷ್ಯ ಏನ್ ಮಾಡ್ತಾನೆ, ಒಂದಷ್ಟು ಪ್ರಾಣಿ ಪಕ್ಷಿಗಳನ್ನ ಪಳಗಿಸಿ ತನ್ನ ಉಪಯೋಗಕ್ಕೆ ಬೇಕಾದಂತೆ ಬಳಸ್ಕೊಳ್ಳೋದಕ್ಕೆ ಇವನು ಮಾಡ್ತಾನೆ. ಇವನು ಒಂದು ಕಡೆ ನೆಲೆ ನಿಂತು ಮನುಷ್ಯ ಜೀವನವನ್ನ, ಈಗಿರುವಂತಹ ಒಂದು ಸಹಜವಾದಂತಹ ಮನುಷ್ಯ ಯುಗವನ್ನ ಪ್ರಾರಂಭ ಮಾಡಿ ಒಂದು ಕಡೆ ನೆಲೆ ನಿಂತು ಅಲ್ಲೇ ಸಹ ತಾನು ಕೃಷಿಯನ್ನ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಅದನ್ನ ನಾವು ನವಶಿಲಾಯುಗ ಅನ್ನುವಂಥದ್ದನ್ನ ನಾವಿಲ್ಲಿ ಗಮನಿಸ್ತೀವಿ. ಒಟ್ಟಾರೆಯಾಗಿ ಭೂಮಿ ನಾಲ್ಕು ಸಾವಿರದ ಆರ್ನೂರು ದಶಲಕ್ಷ ವರ್ಷಗಳ ಹಿಂದೆ ಉಗಮ ಆದ ನಂತರದಲ್ಲಿ ಅಲ್ಲಿದ್ದಂತಹ ಖಂಡಗಳ ಚಲನೆ ಅನ್ನುವಂಥದ್ದನ್ನ ನಾವು ತಿಳ್ಕೊಂಡಿದೀವಿ. ನಂತರದಲ್ಲಿ ಮಾನವನ ವಿಕಾಸದ ಬಗ್ಗೆ ಚಾರ್ಲ್ಸ್ ಡಾರ್ವಿನ್ನ ಆ ಏನು ಆರಿಜಿನ್ ಆಫ್ ಸ್ಪೀಸೀಸ್ ಅನ್ನುವಂಥ ಗ್ರಂಥದಲ್ಲಿ ತಾನು ಬರೆದಿರುವಂತಹ ಮಾನವನ ವಿಕಾಸ ಅನ್ನುವಂಥದ್ದು ಹೇಗಾಯ್ತು ಅನ್ನೋದನ್ನ ನೋಡಿದೀವಿ. ಇದನ್ನ ಎಲ್ಲವನ್ನ ಅವ್ರು ಹೇಗೆ ಗಮನಿಸಿ ಅವ್ರಿಗೆ ಆಧಾರಗಳು ಯಾವುದು ಅಂತ ನೋಡ್ತಾ ಹೋದಾಗ ಅವ್ರಿಗೆ ಸಿಗುವಂತ ಏಕೈಕ ಆಧಾರಗಳೇನು ಅಂತ ಹೇಳಿದ್ರೆ, ಈ ಎಲ್ಲಾ ಕಾಲಗಳಲ್ಲಿ ಬಳಸಿರುವಂತಹ ಆಯುಧಗಳನ್ನ ನಾವಿಲ್ಲಿ ಮುಖ್ಯವಾಗಿ ಬಳಸ್ಕೊಂತೀವಿ. ಅದರಲ್ಲೂ ನವಶಿಲಾಯುಗದ ಮನುಷ್ಯನಲ್ಲಿ ಒಂದು ಬಹುಮುಖ್ಯವಾದಂತಹ ಅಂಶ ಏನು ಅಂತ ಹೇಳಿದ್ರೆ, ಇವ್ರಿಗೆ ಸತ್ತ ವ್ಯಕ್ತಿಗಳನ್ನ ಮಣ್ಣು ಮಾಡುವಂತದ್ದು ಪದ್ಧತಿ ಇತ್ತು. ಆ ಮಣ್ಣು ಮಾಡುವಂತಹ ಪದ್ಧತಿಗಳಲ್ಲಿ ಇವರನ್ನ ಬಹುಮುಖ್ಯವಾಗಿ ಆ ಎಲ್ಲ ಆದ ನಂತರದಲ್ಲಿ ಅವರ ಜೊತೆಯಲ್ಲಿ ತಾವು ಇಷ್ಟಪಡುವಂತಹ ವಸ್ತುಗಳನ್ನ ಅವರ ಸಮಾಧಿಯ ಜೊತೆಯಲ್ಲಿ ಇಟ್ಟು ಮಣ್ಣು ಮಾಡ್ತಿದ್ದನ್ನು ಏನನ್ನ ಸೂಚಿಸ್ತದೆ ಅಂತ ಹೇಳ್ತಾ ಹೋದಾಗ, ಇವರಿಗೆ ಪುನರ್ಜನ್ಮದ ಒಂದು ಕ ನಂಬಿಕೆ ಇತ್ತು. ಹಾಗಾಗಿ ತಾವು ಉಪಯೋಗಿಸ್ತಿದ್ದಂತಹ ಅಂತ ವಸ್ತುಗಳನ್ನ ಅವರು ಸತ್ತ ನಂತರದಲ್ಲಿ ಅಲ್ಲಿ ಇಟ್ಟಿರೋದನ್ನ ಅವರ ಸಮಾಧಿಯ ಪಕ್ಕದಲ್ಲಿ ಇಟ್ಟು ಮಣ್ಣು ಮಾಡಿರೋದನ್ನ ನಾವು ಸಹ ಇದರಲ್ಲಿ ಗಮನಿಸ್ಬೇಕಾಗತ್ತೆ. ನಂತರದಲ್ಲಿ ಈ ಇಷ್ಟೆಲ್ಲಾ ವಿಷಯಗಳು ಒಂದಷ್ಟು ವರ್ಷಗಳ ಅಂತರದಲ್ಲಿ ನಡೆದಿರೋದನ್ನ ನೋಡಿದ್ರೆ ಇತಿಹಾಸ ಅನ್ನೋಂಥದ್ದು ಒಂದು ಎರಡು ದಿನದ ಕಥೆಯಲ್ಲ. ಇದು ಮಾನವನ ಇತಿಹಾಸದ ಬಗ್ಗೆ ಅಂದ್ರೆ ಆ ಒಂದು ಪೂರ್ಣ ಮಾಹಿತಿಯನ್ನ ತಿಳಿಸೋದಕ್ಕೆ ಇದು ಬಹಳ ಮುಖ್ಯವಾಗಿರ್ತದೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಸ್ಟಾಪ್.